ಯಾರವ ನೀ ಕಟ್ಗಿ ಮುರಿಯಾಕೆ? ಹೇಳೋರು ಕೇಳೋರು ಯಾರಿಲ್ಲ ನಿನಗ?
ನೀವ್ಯಾರ್ರಿ? ಆ ಕಟ್ಟಿಗಿಲ್ ಒಲಿ ಮುಂದ, ಅದಕ್ಕ ಕಟ್ಟಿಗೆ ಮುರ್ಕೋಬೇಕಂತ ಬಂದನ್ರಿ ಇಲ್ಲಿ.
ಏ ಈಕಿನ ನಮ್ ಸಾವ್ಕಾರ್ನ ಹೊಲನ ಬೇಕಾಗಿತ್ತ ನಿನಗ? ನೋಡಿದಂದ್ರ ಬೇಯ್ತಾನ, ಹೇಳಂಗಿಲ್ಲ ನಾಕಿಗೆ ಕಟ್ಗಿ ಮುರಿಯಾಕೈತ ಅಂತ ನಾನು ಬೇಸ್ತಾನೆ. ಹೋಗಿ ಕಟ್ಗಿ ಹತ್ರ ನಿಲೆ.
ಏ ಚಿಗವ, ಆ ಸಾವ್ಕಾರ್ನ ಹೇಳ ನೀವು ಕಟ್ಟಿಗೆ ಸಾವ್ಕಾರ್ಗಳದಾವ ಮುರ್ಕೋ ಅಂತ ಹೇಳಿ.
ಯಾ ಸಾವ್ಕಾರ ಹೇಳ್ದವ ನಿನಗ? ನನಗ ಹೇಳಿಲ್, ನಿನಗೆ ಹೆಂಗ್ ಹೇಳ್ದೆ? ಒಗಿ ಹತ್ರನ್ ಕಟ್ಗಿ ಒಯ್ಬೇಡ.
ಏ ಚಿಗವ, ಆ ಮನಿ ಐತ್ಲೆ, ಆ ಮನಿ ಸಾವ್ಕಾರ ಹೇಳ್ಯಾನ ಕಟ್ಟಿಗೆ ಮುರ್ಕೋರ ಅಂತ ಹೇಳಿ, ಅದಕ್ಕ ಕಟ್ಟಿಗೆ ಮುರ್ಕೊಳತೇನಿ.
ಬಿಡ ಈಕಿನ ಬಿಡ, ನನಗ್ ಹೇಳಲ್ದ ನಿನಗೆ ಅಲ್ಲಿ ಹೇಳ್ಯಾನು?
ಏ ಚಿಗವ, ಹಂಗ್ಯಾಕವ? ನಿನ್ ರಾತ್ರಿ ಈ ಮನಿಗೆ ಚಾಕ್ರಿ ಇರಾಕ್ ಬಂದೆವು ನಾನು ನನ್ ಗಂಡ, ಮತ್ತೆ ಒಲ್ಯಾಗ ಕಾಲ್ ಹಾಕಿ ಅಡ್ಗೆ ಮಾಡ್ಬೇಕನ? ಆ ಸಾವ್ಕಾರ ಹೇಳಾನ ಅಲ್ಲಿ ಕಟ್ಟಿಗೆದಾವ ಮುರ್ಕೋ ಅಂತ ಹೇಳಿ, ಅದಕ್ಕ ಮುರ್ಕೊಳತೇನಿ. ಏನಾತೀಗ?
ಜೀತ ಇರಾಕ್ ಬಂದದಿ ನಿಮ್ಮ ಮಲ್ಲಾಪ್ ಸಾವ್ಕಾರ ಮನಿಗೆ? ಏ ನಿನ್ ಪಿಡುಗ್ ಹಾಯ್ಲಿ, ನಿನಗ್ ಮತ್ತ್ಯಾವ ಜಾಗ ಸಿಗ್ಲಿಲ್ಲನ ಜೀತ ಇರಾಕ? ಏನ ಯವ್ವ.
ಚಿಗವ, ಏನ್ ಹೇಳಾಕತ್ತೀವ ನೀ? ಈ ಸಾವ್ಕಾರ ಚಲೋ ಇಲ್ಲ, ಅಟ್ ಸುಮಾರ್ದಾನು. ಇವ ನಮಗೇನ್ ಗೊತ್ತ ಚಿಗವ, ನಾವೇನ್ ಇದ ಊರಾರ ಬೇರೂರವ್ರ? ಆ ಚಾಕ್ರಿ ಮನಿಗ್ ಹೋಗುಣ ಅಂತ ಹೇಳಿ ನನ್ ಗಂಡ ನಿನ್ ರಾತ್ರಿ ಕರ್ಕೊಂಡ್ ಬಂದಾನ. ಇಲ್ಲಿದ ಸುದ್ದಿ ನಮ್ಗೇನ್ ಗೊತ್ತಾ?
ನೋಡುವ, ಆ ಸಾವ್ಕಾರ ಸುದ್ದಿ ಇದ್ದಿದ್ದಂದ್ರ ದಿನ ಒಂದ್ ಆಳ್ ಹೇಳಲ್ದ ಯಾಕೆ ಓಡಿ ಹೊಕ್ಕಿದ್ದು? ಅವ ಬಾಳ್ ಸುಮಾರದಾನ ನೋಡು. ಹೇಳ್ತನ್ ಕೇಳ್ ತಂಗಿ, ನೀಗ ಹೊತ್ತು ಮುನುಗೊಡ್ದ ನಿನ್ ಗಂಡನ ಕರ್ಕೊಂಡ್ ಇಲ್ಲಿ ಜಾಗ ಬಿಡ. ಏನ ಹೇಳಿಲ್ಲ ಅಂದಿ ಮತ್ತ?
ನೀ ಹೇಳ್ದಂಗ ಕೇಳ್ತಾನ, ಇಂದ್ ಗೊತ್ತ ಮಾಡಕುಡ್ದ ನನ್ ಗಂಡನ ಕರ್ಕೊಂಡ್ ಒಟ್ ಜಾಗನ ಬಿಡ್ತಾನ ಹೇಳಲ್ತ.
ಹ್ಞೂ, ಹೋಗಿ ಬಿಡಿಯವ್ವ ನೀ ನಿಂದ್ರ.
ಏ ಕೆಂಚವ್ವ, ಆಳ ಕರ್ಕೊಂಡ್ ದಗದ ಮಾಡತ್ ಕಳಿಸಿದ್ರ ನಿನ್ನ ಮಾತ್ ಹಚ್ಕೊಂಡ್ ನಡೋ ದಾರ್ಯಾಗ ನಿಂತು ಬಿಟ್ಟೇನ? ನಿನಗಂತೂ ಹೇಳವ್ರಿಲ್ಲ ಕೇಳವ್ರಿಲ್ಲ ಅಲ್ಲವಾ? ನೀ ಎದಕ್ ಬಂದರಿ ಗಂಡ ಹೆಂಡತಿ ಇಲ್ಲಿ? ಆ ನಿತ್ತ ಮಾತು ಹೇಳಕ್ ಬಂದರೇನ?
ಇಲ್ರಿ ಸಾವ್ಕಾರ, ಅಡಿಗೆ ಮಾಡಾಕ ಕಟ್ಟಿಗೆ ಇದ್ದಿದ್ದಿಲ್ರಿಪ್ಪ, ಒಂದಿಸ್ ಕಟ್ಟಿಗೆ ಮುರ್ಕೊಂಡ್ ಹೋಗ್ಬೇಕಂತ ಬಂದೇನ್ರಿ. ಎಣಕ ಗುಡ್ದ ಚಿಗೋ ಬಂದಳು, ಕಟ್ಟಿಗೆ ಯಾಕೆ ಮುರಿಯಾತಿ ಅಂತ ಕೇಳಾತೇಳ್ರಿ.
ಕೆಂಚವ್ವ, ಇವ್ರನ್ನ ಜೀತಕ್ಕೆ ಇಟ್ಕೊಂಡನಿ, ಇನ್ನ ಇಲ್ಲೇ ಇರ್ತಾರ. ಅವ್ರ ಮೇಲೆ ನಿನ್ನ ಕಾಯ್ದೆ ಹೇಳಬೇಡ, ನೀ ಹೋಗುವ. ಏಯ್ ಕೆಂಚಿ, ನಿಂದ ಎಟ್ಟ ಕೆಲಸ ಐತಿ ಅಟ್ಟ ಮಾಡ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮಿರ. ಈ ಮನ್ಯಾಗ ಒಂದು ಆಳ ನಿಂದ್ರವಲ್ಲು, ತೋಟದಾಗ ದುಡ್ಯಾಕ ಸಿಗವಾರಾಗ್ಯಾರ. ನೀ ಮನ್ಯಾಗ ನಡದ ಹಕ್ಕಿಕತಿ ಎಲ್ಲಾರ ಬಾಯಿ ಬಿಚ್ಚ ಹೇಳಿದೆ ಅಂದ್ರ ನಡಿದ ಬ್ಯಾರೆ.
ನಿಮ್ಮ ಆಳ್ಗಳಿಗೆ ನಾ ಯಾಕೆ ಹೇಳ್ರಿ? ಅವ್ರು ದುಡಿಯಲ್ದಾರ ಕೋಡಿ ಹೋದ್ರ ನಾ ಏನ್ ಮಾಡಕ್ರಿ?
ಕೆಂಚವ್ವ, ನಿಂದು ಚಟ ನನಗ್ ಗೊತ್ತೈತಿ. ಎಟ್ಟು ನಿನ್ನ ಕೆಲಸ ಅಟ್ಟು ಬಾಯಿ ಮುಚ್ಕೊಂಡು ಮಾಡೋದು, ಪಗಾರಿಸ್ಕೊಂಡು ಹೋಗೋದು. ಎಲ್ಲರ ಬಾಳ ದಿವಸ ಆತ್ ಇದ ಮನ್ಯಾಗ ದುಡಿಯಕ್ತೇನೆ ಅಂತೇಳಿ ನಿನ್ನ ಅಧಿಕಾರ ತೋರಿಸಿದೆ ಅಂದ್ರ ಆಗ ನೋಡ್ಕೊಂಡಿದೆ ಬ್ಯಾರೆ, ಇನ್ನು ನೋಡ್ಕೋದ ಬ್ಯಾರೆ. ಹೋಗ.
ಹೋಗ್ ನಡ್ರಿಪ್ಪ.
ಇಕ್ಕಿಗೆ ಅಕ್ಕಿಗೆ ಭೇಟಿ ಮಾಡಿಸಬಾರ್ದಂದ್ರ ನನಕಿತ್ತ ಮುಂದೆ ಬಂದು ಇಕ್ಕಿನ ಭೇಟಿಯಾಗ್ಯಾಳ. ಈ ಮನ್ಯಾಗ ನಡು ವಿಷಯ ಆಕಿ ಗೊತ್ತಾಗಬಾರ್ದು. ಮೊದಲ ಈ ಕೆಂಚಿನ ಬಾಯಿ ಮುಚ್ಚಿಸ್ತಾನೆ.
ಕರೆಕ್ಟರೇ ಬರೋ ಟೈಮ್ ಆಗೈತಿ. ಬರ ಬರ ಪೈಪ್ ಜೋಡಿಸ್ಕರಿಂದ ಮೊದಲು ನೀರ್ ಹಚ್ಚು ವ್ಯವಸ್ಥೆ ಮಾಡ್ತಾನ.
ಅಯ್ಯಯ್ಯ ದವಳವನ ಏನ್ ಮಾಡಾಕತ್ತೀನಿ?
ಏ ಏನ್ ಮಾಡಾಕ್ತೇನಿ, ಕಣ್ಣ ಕಾಣವಲ್ದನ? ಸಾವ್ಕಾರ ಹೇಳ್ಯಾನು ಪೈಪ್ ಜೋಡಿಸಿ ನೀರ್ ಬಿಡತ್ ಹೇಳಿಕೆಂದ ಹೇಳ್ಯಾನು ಹೊಲ್ದಕ್ಕ.
ಏನ್ ಪೈಪ್ ಜೋಡ್ಸೋದ್ ಬೇಡ, ನೀರ್ ಹಾಸೋದ್ ಬೇಡ. ಈ ಪೈಪ್ ಎಲ್ಲಿದ್ದು ಅಲ್ಲಿ ಇಟ್ಟು ಬರೋ ಮೊದಲ.
ಯಾಕ ಏನಾಗೈತಿ ನಿನಗ?
ಇವನ ಮೊದಲ್ ಇಟ್ಟು ಬರೋಗ ಎಲ್ಲ ಹೇಳ್ತಾನ ನಿನಗ, ಹೋಗ ಇಟ್ಟು ಬರೋಗ. ಪೈಪ್ ಜೋಡಿಸಿ ನೀರ್ ಹಾಸಾವ್ ಬರಾನಿ. ಯವ್ವ ಏನು ಸುಮಾರ್ದಾನತ್ ಯವ್ವ. ಇಲ್ಲಿ ಒಂದ್ ತಾಸಿರಂಗ ನನ್ನ ಗಂಡನ ಮುಂದೆ ಎಲ್ಲ ಹೇಳ್ತನು. ಹೇಳಿ ಒಟ್ಟು ಹೇಳ್ದ ಜಾಗ ಬಿಟ್ಟು ಬಿಡ್ತೀವಿ, ಇಲ್ಲಿ ಹೋಗೇ ಬಿಡ್ತೀವಿ ನಮ್ಮೂರು.
ಏ ಪೈಪ್ ಯಾಕೆ ಇಟ್ಟು ಬಾ ಅಂತ ಹೇಳಿ ನನಗ ಸಾವ್ಕಾರಗಳು ಹೇಳಿದ್ರ ಪೈಪ್ ಜೋಡಿಸ್ಕೊಂಡ ನೀರ್ ಬಿಡತ್ ಹೇಳ್ಕೊಂಡ್ ಹೇಳ್ಯಾರ. ನೀನ್ ಹೋಗಿ ಪೈಪ್ ಇಟ್ಟು ಬಾ ಅಂತ ನಿನ್ನ ಸಾವ್ಕಾರ ತೆಗೆದೇನ?
ಈ ಸಾವ್ಕಾರ ಚಲೋ ಇಲ್ಲತ್ತ. ಆ ಚಿಗೋ ಬರ್ತಾಳ ದಗದಕ್ಕ, ಆಕಿ ಹೇಳಾತಿಳು ಒಂದು ಆಳ್ ನಿಂದ್ರವಲ್ಲತಿ ಇಲ್ಲಿ ದುಡ್ಯಾಕ. ನೀ ನಾನು ಹೋಗಿ ಹೋಗಿ ಎಂತಲ್ಲಿ ಕರ್ಕೊಂಡ್ ಬಂದಿ ರೊಕ್ಕದ ಆಶೆಕಾಗಿ. ಸುಮ್ಮ ಸರಳ ಒಟ್ಟು ಸಾವ್ಕಾರಕ್ಕೆ ಹೇಳುದಿಲ್ದ ನಾವು ಹೋಗ್ಬಿಡ್ನ ಬಾ. ನಾವು ಹೋಗುದಂದ್ರ ಹೋಗುದು.
ಲೇ ಏನು ಮಣ್ಣು ತಿನ್ನು ಕೆಲಸ ಮಾಡಾಕತ್ತಿದೀನಿ? ಸಾವ್ಕಾರಗಳು ನಮಗ ಲಕ್ಷ ಗಟ್ಲೆ ರೊಕ್ಕ ಕೊಟ್ಟಾರ. ಅಂತದ್ ಬಿಟ್ಟು ಕೆರಿಂದ ಯಾರು ಹೇಳ್ರತ್ತ ಯಾರು ಮಾತಾರ ಕೇಳಿ ಕೆರಿಂದ ಓಡು ಬಿಟ್ಟು ಹೋಗುದು ಅಂದಾಗದ ಏನ್ ಮಾಡಾಕ್ತಿದ ನಿನ್ನ ಬೇಬರ್ಸಿ? ನಡಿ ಮನಿಗೆ ಹೋಗುನು, ದೊಡ್ಡ ಇಲ್ಲದ ಬಾ.
ನೋಡ್ರಿ ಇಲ್ಲಿ ಹೇಳ್ದಾರ ಮಾತು ಕೇಳ, ಸುಮ್ಮ ಸರಳ ನನ್ನ ಮಾತು ಕೇಳ. ಒಟ್ಟ ಇಲ್ಲಿ ಒಂದ್ ತಾಸು ಇರುದ್ ಬೇಡ, ಹೋಗ್ಬಿಡ್ನ ಬಾ ಅಂತ ಹೇಳತೇನಿ.
ಏ ಸುಮ್ ಮನಿಗೆ ನಡಿ, ಹೋಗಿ ನನಗೆ ಊಟಕ್ಕೆ ಹಾಕಿ ಕೊಡಕಿತ್ತ ಬಾ.
ಬರೇ ಊಟ ನೀರ ಇದನ್ನ ಬಡ್ಕ್ವಾನಿ.
ಸುಳ್ಳ ಕಡೆ ಇಲ್ಲದ ಯಾವ್ದಾರೆ.
ಯಾರ್ದಾರಿ ತಂಗಿ, ಒಂದ್ ಜನ ನೀರ್ ಅದಕ್ ಕೊಡ ಕುಡಿಯಾಕ.
ಏನಂತ ಚಿಗವ?
ಏನಿಲ್ಲ ತಂಗಿ, ಮತ್ತ ನೀರಾಡಿಕೆ ಆಗಿತ್ತು ಬಂದಾನಿ.
ನೀರಡಿಕೆ ಆಗೈತೆ, ತರ್ತನ್ ಗಪ್ಪವ ನೀರು.
ಹಾ ಯವ್ವ, ನೀರ್ ಯಾರು ಬೇಕಾಗ್ಯಾವ ಬಾಯಿ.
ಏನಾತು?
ನಿನ್ ಗಂಡಗ್ ಹೇಳಿದಿಲ್ಲ?
ಏ ಚಿಗವ್ವ, ನನ್ನ ಗಂಡ ನನ್ನ ಮಾತು ಕೇಳುವಲ್ಲ ಯವ್ವ. ಕೇಳಾಟ್ಲೆ ಲಕ್ಷ ರೂಪಾಯಿ ಅನ್ಸಾನ ಸಾವ್ಕಾರ. ಹಂಗ ಮೋಸ ಮಾಡಬಾರ್ದು. ಹೇಳಲ್ದ ಎದಕ್ ಹೊಕ್ಕಿ, ಯಾರ ಮಾತು ಕೇಳಿ ನನಗ ಬಾಯಿಗೆ ಬಂತದ್ದು ಒದ್ರ್ಯಾಡಿ. ಈಗ ಊಟ ಮಾಡಿ ಹೋದ್ ನೋಡ್ ಮತ್ತ.
ತಂಗಿ, ನೀ ಚಲೋ ಮನುಷ್ಯ ಕಾಣ್ತಿ, ನೀನು ಸುಮಾರು ಹೆಣ್ಮಗಳಲ್ಲ, ನಿನ್ನ ಒಳ್ಳೇದಕ್ಕ ಹೇಳ್ತಾನ. ಮತ್ತ ಏನ್ ಹೋಗ್ತೋ ಏನ್ ಮಾಡ್ತೋ ನನ್ಗೇನ್ ಗೊತ್ತಿಲ್ಲ ನೋಡವ್ವ. ಮತ್ತ ಈಕೆ ನಿತ್ಯ ಅಂತೇಳಿ ನಿಂದ ಯವ್ವ ಹೋದೊಬ್ರು ಬರಂಗಿಲ್ಲ, ನನ್ನ ಮಗಳು ಮಗಳು ಸರಿ ಅಂತ ಹೇಳ್ತಾನೆ ನಿನಗ.
ಚಿಗವ್ವ, ನೀ ಎಲ್ಲ ನಾನು ಒಳ್ಳೇದಕ್ಕ ಹೇಳಾತಿ, ಆದ್ರ ಗಂಡನ ಒಬ್ಬನ ಇಲ್ಲಿ ಬಿಟ್ಟು ನಾ ಹೆಂಗ ಒಬ್ಬಕ್ಕೆ ಹೋಗ್ಲಿ? ಯವ್ವ ಸಾವ್ಕಾರ ಬಂದ ಚಿಗವ್ವ.
ವಿದ್ಯಾ,
ಅದನ್ಯಾಕ ಹೋಗಿದೆ ಚಿಗವ ಸರಿಗೆ? ಬರ್ರಿ ಸಾವ್ಕಾರ.
ದುರ್ಗೆ ಇಲ್ಲಲ್ವಾ?
ಈಗ ಊಟ ಮಾಡಿ ಅದೇನೋ ಪಾಯಪ್ ಜೋಡ್ಸತ್ ಹೇಳಿರತ್ರಲೇ, ಪಾಯಪ್ ಜೋಡ್ಸಿ ನೀರ್ ಹಾಸ್ದ ತೊಗ್ಯಾನ್ರಿ, ಕರೆಂಟ್ ಬರೋ ಹೊತ್ತಾಗೈತೆ ಅಂತ ಹೇಳ್ರಿ.
ನೀರ್ ಹಸಕ್ ಹೋಗ್ಯಾನವ? ಹೊಲ್ದಾಗ ಕಾಣವಲ್ಲ ಮತ್ತೆ. ಕೆಂಚವ್ವ, ನೀ ಯಾಕೆ ಬಂದಿಲ್ಲಿ?
ನೀರಾಗ ಆಗಿತ್ರಿ, ನೀರ್ ಕುಡಿಯಾಕ ಬಂದೀನ್ರಿ.
ನೀರ್ ಕುಡಿಯಾಕ ಬಂದಿದಿ, ಮತ್ ಕೈಯಾಗ ಚರ್ಗಿ ಯಾಕೆ ಹೋಗುದಿ?
ಕೈ ಜಾರಿ ಬಿತ್ರಿ.
ಕೈ ಜಾರಿ ಬಿತ್ತೋ ಅಥವಾ ನನ್ನ ನೋಡಿ ಅಂಜಿ ಬಿತ್ತೋ? ಆ ಹೇಳಕತ್ತೀನಿ ನಿನಗೆ, ಆಳು ಆಳಾಗಿರೋದು ಕಲಿ. ನಡಿ ಹೊರಗೆ. ನೋಡುವ, ಕೆಂಚವ್ವ ಸರಿ ಇಲ್ಲ, ಅಕ್ಕಿ ಮಾತ ನೆಂಬಾಕ್ ಹೋಗಬೇಡ. ಆ ಏನೋ ವಯಸ್ಸಾದಕ್ಕೆ ಅಂತೇಳಿ ದುಡ್ಯಾಕ ಇಟ್ಕೊಂಡನಿ, ಅಕ್ಕಿ ಮಾತು ಕೇಳಿ ನೀ ತಲೆ ಕೆಡಿಸ್ಕೊಕ್ ಹೋಗಬೇಡ. ಒಂದ್ಸರಿ ನೀರ್ ತರ ಹೋಗು.
ಹ್ಞೂನ್ರಿಪ್ಪ.
ಕೆಂಚವ್ವ ನಾ ತಿಳ್ಕೊಂಡಂಗಿಲ್ಲಲ್ಲ ಈಕಿ. ಈಕಿನ ಏನಾರ ಮಾಡಿ ಮನಿ ಬಿಟ್ಟು ಓಡಿಸ್ಬೇಕಂತ ಈಕಿ ಹೊಂಚ ಹಾಕಿದ್ರೆ ನಾ ಬಿಡ್ಬೇಕಲ್ಲ. ನಾ ಕಣ್ಣಿಟ್ಟ ನನ್ನ ಬಳಕ ಯಾವಕಿನ ಬಿಟ್ಟಿಲ್ಲ, ಬಿಡಂಗ ಇಲ್ಲ. ನನ್ನ ಕೈಯಿಂದ ಪಾರಕ್ಕಿಯ ನಾ ಬಿಡಬೇಕಲ್ಲ. ನೀರ್ ತಗೊಂಡ್ ಬಾರವಾ.
ಹಿಡೀರಿ ಸಾವ್ಕಾರ. ಇನ್ನಸ್ಕೋಲೇನ್ರಿ?
ನಿನ್ನ ಗಂಡ ಬಂದಂದ್ರೆ ಹೇಳುವ, ಸಾವ್ಕಾರ ಬಂದಿದ್ದ ಭೇಟಿಯಾಗದ ಅಂತ ಹೇಳ.
ಏನ್ ಹೇಳ್ಬೇಕ್ರಿ? ಭೇಟಿ ಆಗತ್ ಹೇಳೇನ್ರಿ?
ಹೋರ್ ಬಾ.
ಹಾ, ಆತ.
ದುರ್ಗಪ್ಪ,
ಓರಿ.
ಏನ್ ಮಾಡಕ್ತಿದಿ?
ಈ ಕಸ ಕೇಳಾಕತ್ತೇನ್ರಿ.
ಚಿಗೋ ನೋಡ್ರ ಹಿಂಗ್ ಹೇಳ್ತಾರ, ಸಾವ್ಕಾರರ ಎಷ್ಟು ಒಳ್ಳೆ ಮನುಷ್ಯರ ತರ ಮಾತಾಡ್ತಾರ. ಏನ್ ಚಿಗೋದ್ ನಂಬಲ್ಯೋ ಇಲ್ಲ ಸಾವ್ಕಾರದ ನಂಬಲ್ಯೋ, ಯಾರ ಮಾತು ಕೇಳ್ಬೇಕು? ಒಟ್ಟ ಏನ್ ತಿಳಿಲ್ದಂಗ ಆಗೈತಿ ನನಗ. ಹಾ, ಬಂಗಾರ ಸರ ಯಾರ್ದಾಗಿರ್ಬೇಕಿದ? ಸಾವ್ಕಾರಗಳ್ದ ಆಗಿರ್ಬೇಕು ಅವ್ವ. ಹಾ, ಇಲ್ಯಾಕಿಟ್ಟಾರ ಯಾಂಬಾರ? ಹೋಗಿ ಕೊಟ್ಟು ಬಂದ್ರ ಆತು. ಮತ್ತೆ ಎಲ್ಲಾರು ನಮ್ಮ ಮೇಲೆ ನಿಮಿತ್ ಬತ್ತಂದ್ರ ಅದಕ್ಕೆ ಎಲ್ಲಿ ನಿಗ್ರವ್ವ. ನಾವ್ ಬಡವರು ದುಡಿತನ ಹೊಟ್ಟೆ ತುಂಬಂಗಿಲ್ಲ. ಹಾ, ನಮ್ದೇನ್ ಹಿಂದ ಆಸ್ತಿ ಐತೆ? ಇಟ್ಟು ರೊಕ್ಕದ್ರ ಈ ಒಡೆ ಐತೆ ಅಂದ್ರ ಎಲ್ಲಿದ್ ಕೊಡ್ಬೇಕು ನಾವು? ಹಾ, ಬೇಡ, ಓದ್ ಕೊಟ್ಟ ಬರ್ತಾರ ಸಾವ್ಕಾರ.
ಕಸ ಕಳಾಗ್ತದಿ ನೋಡು, ಇವತ್ತ ನಮ್ಮಲ್ಲಿ ದಗದಕ್ಕೆ ಬೇಡ, ನೀವು ನಿನ್ನ ಹೆಂಡತಿನ ಕರ್ಕೊಂಡು ಹೋಗ್ಬಿಡ.
ನೋಡ್ರಿ. ಯಾಕ್ರಿ?
ಯಾಕ ನೀ ಇದ್ದಂಗ ನಿನ್ನ ಹೆಂಡ್ತಿಲ್ಲಲ್ಲೋ?
ಅಲ್ರಿ ಸಾವ್ಕಾರ, ನನ್ನ ಹೆಂಡತಿದಿಂದ ಅಂತದೇನ್ ತಪ್ಪಾಗೈತಿ ಹೇಳ್ರಲ್ಲ.
ಇನ್ನ ಏನಾಗ್ಬೇಕಾಗಿತ್ತು? ನೀರ್ ಕುಡಿಬೇಕತ್ತ ಮನ್ಯಾಗ ಹೋಗುದ ಅಟ್ಟ ತಡ, ನಿನ್ ಹೆಂಡತಿ ನನ್ನ ಗಂಡಿಲ್ಲ ಬರ್ರಿ ಅಂತ ಕೈ ಹಿಡಿದು ಒಳಗ್ ಕರ್ಕೊಂಡು ಹೊಂಟಾಳ.
ಸಾವ್ಕಾರ, ನಾ ಇದನ್ನ ನಂಬಕ್ ಆಗಂಗಿಲ್ರಿ. ನನ್ನ ಹೆಂಡತಿ ಅಂತ ಕೆಲ್ರಿ ಆಕಿ.
ಅಂದ್ರ ನಾ ಕೆಟ್ಟವ, ನಿನ್ ಹೆಂಡತಿ ಒಳ್ಳೆಕೆನ? ಏಯ್, ನಾ ಅಂತ ವಲ್ಲತ್ತ ಇವತ್ತ ನಿನ್ನ ಹೆಂಡತಿ ಕೈಯಾಗಿಂದ ಪಾರಾಗಿ ಬಂದನಿ. ನಾ ಅಂತ ವಲ್ಲ ಬಿಡವಾ, ನೀ ನನ್ನ ತಂಗಿ ಸಮಾನ ಅಂತೇಳಿ ಕೈ ಮುಗ್ಯಾಕ ಹೋದ್ರ ಏನ್ ಹೇಳಿ ಗೊತ್ತೈತೇನ? ಸಾವ್ಕಾರ, ನಾ ಇವತ್ತು ನಿನ್ನ ಕೈ ಬಿಡ್ಬೇಕಾದ್ರ ನನಗ ಬಂಗಾರ ಕೊಡ್ರಿ ಅಂದ್ರ ನಿನ್ನ ಕೈ ಬಿಡ್ತಾನ ಅಂತ ಹೇಳು.
ಏನ್ ಹೇಳಾಕತ್ತೀರಿ ಸಾವ್ಕಾರನವ್ರಿ? ನನ್ನ ಹೆಂಡತಿ ಅಂತ ಕೆಲ್ರಿ. ಯಾರ ಮುಂದಾರ ಹೇಳ್ರಿ ನಂಬ್ತಾರ, ನನ್ನ ಮುಂದೆ ಹೇಳಕ್ ಹೋಗ್ಬೇಡ್ರಿ ಮಾತ್ರಿ.
ನಿನಗೆ ನಂಬಿಕೆ ಇಲ್ಲ. ಏಯ್, ನನ್ನ ಹೆಂಡತಿಗೆ ತೇಳಿ ನಾ ಪ್ರೀತಿಯಿಂದ ಬಂಗಾರ ನಕ್ಲೇಸ್ ಮಾಡ್ಕೊಂಡ್ ಬಂದಿದ್ದ ನೋಡಿ ನಿನ್ನ ಹೆಂಡತಿ ಇಸ್ಕೊಂಡಾಳ. ಹೋಗಿ ನೋಡೋಗ್ಬೇಕಾರೆ ನಿನ್ನ ಹೆಂಡತಿ ಇತ್ತೇಕ.
ನಾವು ಬಡ್ರಿ, ನಿಯತ್ತಿಂದ ಬದುಕವ್ರ, ಇಂಥ ಮಣ್ಣು ತಿನ್ನು ಕೆಲಸ ಮಾಡವ್ರಲ್ರಿ. ಬರ್ರಿ ಬೇಕಾರ ನನ್ನ ಹೆಂಡತಿನ ಕೇಳ್ತಾನ ಬರ್ರಿ, ಅದಕ್ಕೇನೈತಿ.
ನನ್ನ ಮೇಲೆ ಇಲ್ಲದ ನಂಬಿಕೆ ಹೆಂಡತಿ ಮೇಲೆ ಐತೇನ? ನೋಡಕ್ಕೆ ನಡಿ.
ಏ ಏನ್ ಮಾಡಾಕತ್ತಿದಿ ಒಳಗ? ಮನ್ಯಾಗ ಹೊಕ್ಕೊಂಡ್ ಕೂತ್ರ ಆತು, ಹೊರಗ ಬಾಯಿಲಿ.
ಯಾಕ್ರಿ, ಏನಾತು?
ಬಂಗಾರ ನಕ್ಲೆಸ್ ತಾಯಿಲಿ.
ಬಂಗಾರ ನಕ್ಲೆಸ್ ರೀ?
ಹಾ.
ಹಿಡೀರ್ಲೆ. ತಗೋರಿ.
ಲೇ, ಯಾಕೆ ಇಸ್ಕೊಂಡಿದನ? ಯಾಕೆ ನನಗೆ ಹಿಂಗ ಮೋಸ ಮಾಡಾಕತ್ತಿ? ಅಂತದ್ ಏನ್ ನಾನ್ ನಿನಗ ಅನ್ಯಾಯ ಮಾಡೇನಿ? ನಿನಗೇನ್ ನಾ ಎಲ್ಲಿ ಬೇಡಿದೆಲ್ಲ ಕೊಟ್ಟಿಲ್ಲ ನಿನಗ ನಾನು? ಹಾ.
ರೀ, ನಾ ಅದನ್ನ ಇಸ್ಕೊಂದಿಲ್ರಿ, ಅಲ್ಲಿ ಮನ್ಯಾಗಿತ್ತು ತಗೊಂಡ ನಟ್ಟ.
ನೋಡಿದಿನ್ ದುರ್ಗಪ್ಪ, ಆ ನಿನ್ನ ಹೆಂಡತಿ ಈಗ ನಿನ್ನ ಮುಂದ ಸುಳ್ಳು ಹೇಳಿಲ್ಲ. ನೀ ಹೇಳಕತ್ತಿದ್ ನನ್ನ ಹೆಂಡತಿ ಅಂತ ಕೆಲ್ರಿ, ನಾವು ಬಡ್ರು ಮೋಸ ಮಾಡಂಗಿಲ್ಲ ಅಂತ ಹೇಳಕ್ತಿದ್ದಿ. ಏಯ್, ಇನ್ ಈ ಮನ್ಯಾಗ ಜಾಗ ಇಲ್ಲ ನಿಮಗ. ನಿನ್ನ ಹೆಂಡತಿನ ಕರ್ಕೊಂಡು ಹೊರಟು ಹೋಗಿಲ್ಲಿಂದ.
ಲೇ, ನಿನ್ನ ಮ್ಯಾಲ ನನ್ನ ಜೀವನ ಇಟ್ಕೊಂಡಿದ್ನಿ ಅಲ್ಲಲ್ಲಿ. ಬಂಗಾರದ ಆಸೆಗಾಗಿ ಸಾವ್ಕಾರನ ಮನಗ ಕರ್ದಿ ಅಂತ ಅಲ್ಲಲ್ಲಿ, ನಿಂದ ಎಂತ ಜಲಮರಿ ಅಂತನ್ನ.
ರೀ, ಯಾಕ್ರಿ ನಾ ಯಾಕಿಂತ ಮಣ್ಣು ತಿನ್ನು ಕೆಲಸ ಮಾಡ್ಲಿ? ನಿಮ್ ಹೆಂಡ್ತಿ ಹೆಂಗತ್ತ ನಿಮ್ಗೆಲ್ಲಾ ಗೊತ್ತೈತಿ. ನಾ ಬಂಗಾರ ಆಸೆಕಾಗಿ ಇಂತ ಮಣ್ಣು ತಿನ್ನು ಕೆಲಸ ನಾ ಮಾಡ್ತನತ್ ನೀವ್ ಹೆಂಗ್ ನಂಬಿದ್ರಿ? ಆ ನಾ ಯಾಕ ಮೋಸ ಮಾಡ್ಬೇಕಾದ್ರ ನಿಮ್ ಬೆನ್ನತ್ತಿ ಇನ್ನೊಬ್ರ ಮನಿ ತೋಟಕ್ಕ ದುಡ್ಯಾಕ್ ಬರ್ತೀನಿ. ಎಲ್ಲಿ ಯಾಕ ಹೋಗಲಕ್ಕ ಹಾಳ್ ಬಾಯಿ ಬೀಳುವಲ್ಲಕ್ಕ ಅಂತೇಳಿ ನಮ್ ತವ್ರ ಮನಿಗ್ ಹೋಗಿ ಕುಂದಿರ್ತೀನಿ. ಗೌಡ್ರ, ನೀವ್ ನನಗ್ ಬಂಗಾರ ಕೊಟ್ರಿ?
ನೋಡ್ಲಿ ದುರ್ಗ್ಯಾ, ನಿನ್ ಹೆಂಡತಿ ಬಣ್ಣ ಹೆಂಗ ಬದಲಾಸಕತ್ತಾಳ, ನಿಮಿಷ ಬಣ್ಣ ಬದಲಾಯಿಸಿ ಹೂ ಸುರುಳಿಗ್ಯಾಳ. ಇದೇಗ ನಾ ನೀರು ಕುಡಿಯಾಕ ಬಂದಾಗ ಬರೀ ನನ್ನ ಗಂಡಿಲ್ಲ ಮನ್ಯಾಗತ್ತ ನೀ ನನ್ನ ಕೈ ಹಿಡಿದು ಕರ್ಕೊಂಡು ಹೋದಿಲ್ಲ. ಬೇಡ ತಂಗಿ, ನಾ ಅಂತ ಅಲ್ಲ ನಂತ್ಲೆ ಇವತ್ತಿ ನನ್ನ ಕೈಯಾಗಿಂದ ಪಾರಾಗಿ ಹೋಗ್ಬೇಕಾದ್ರ ನನಗೊಂದು ಅಲ್ಲಿ ಬಂಗಾರ ಕೊಂಡಿಸ್ಕೊಡ್ರಿ ಅಂತ ಹೇಳಿದಿಲ್ಲ. ಅವಾಗ ನನ್ ತೆಕ್ ಬಂಗಾರ ಕೊಡ್ಸುದಿಲ್ಲವ, ನಕ್ಲೇಸ್ ಐತಿ ತುಗಾಣ ಅಂತಲೇ ಬಿಟ್ಟಿಲ್ಲ ನನ್ನ ಕೈನಿ. ಕೇಳು.
ಹೌದನ್ ಗೌಡ್ರ ಹೇಳುದ?
ಬ್ಯಾಡ್ರಿ, ನಂಬಬೇಡ್ರಿ, ಈ ಸಾವ್ಕಾರ ಮಾತ್ರ ನಂಬಬೇಡ್ರಿ. ನಾ ಅಂತ ಅಲ್ರಿ, ಅವ್ರ ಕಡೆ ಬಂಗಾರ ಇಸ್ಕೋಬೇಕಾದ್ರ ನಾ ಯಾಕ್ ಬಂಗಾರ ಇಸ್ಕೊಲ್ರಿ? ಸುಳ್ಳು ಹೇಳಾಕತ್ಯಾರಿ, ಅವ್ರ ಮಾತ್ ಒಟ್ಟ ನಂಬಬೇಡ್ರಿ. ಆ ಚಿಗವ್ ಹೇಳಿದ ಕರೆನ ಆತ್ ಈಗ ಅನ್ಸಾಕತೈತ್ ನನಗ.
ಲೇ, ನಿನ್ನ ಬಣ್ಣದ ಮಾತಿಗೆ ನಂಬಾಕ ನಾ ಏನ್ ಮಳ್ಳಲ್ಲ. ನೀ ಹೇಳಿದ ಮಾತು ಕರೆ, ಸಾವ್ಕಾರ ಹೇಳಿದ ಮಾತ ಸುಳ್ಳನ್ನ. ಇದನ್ನ ಹೆಂಗ ನಾನ್ ನಂಬಾಕ ಹೋಗ್ಲಿ? ಮೊದಲ ಮನಿ ಬಿಟ್ಟು ನಡಿ, ಹೊರಗೆ ಹೋಗುನು ನಡಿ ಮೊದಲ.
ಬ್ಯಾಡ್ರಿ.
ನಡಿ ನಡಿ ನೀನು. ನಡಿ ಮೊದಲು.
ಏಯ್ ನಿಂದ್ರಿಲ್ಲಿ, ಗಂಡ ಹೆಂಡತಿ ಇಬ್ರು ನಾಟಕ ಮಾಡಕತ್ತೀರೇನ? ಆ ಹೋಗುದಂದ್ರ ಮೊದಲು 1 ಲಕ್ಷ ರೂಪಾಯಿ ಎನಿಸಿಟ್ಟು ಹೋಗ್ರಿ ಇಲ್ಲಿ. ಹೊಂಟ್ರಪ್ಪ ಗಂಡ ಹೆಂಡತಿ ಜಗಳಾಡಿದಂಗ ಮಾಡಿ ಹಿಂಗ ಮಾಡಿ ಎಷ್ಟು ಮನಿ ನಮ್ಮಂತ ಸೌಕಾರದ ಮುರಿದ ಬಂದರ ಇಲ್ಲಿಗೆ. ಆ ತಾ ಮೊದಲು ಬಂಗಾರ ಇಲ್ಲಿ. ಗಂಡ ಹೆಂಡತಿ ಹೋಗ್ಬೇಕಾದ್ರ ನಿತ್ತ ಪೇಟಾದಲ್ಲಿ 1 ಲಕ್ಷ ರೂಪಾಯಿ ಇಟ್ಟು ಹೋಗ್ರಿ.
ಅಲ್ರಿ ಸಾವ್ಕಾರ, ನಿತ್ ಪೆಟ್ಟದ ಮೇಲೆ 1 ಲಕ್ಷ ರೂಪಾಯಿ ಕೊಡಂದ್ರ ನಾನು ಎಲ್ಲಿದ್ ಕೊಡ್ಲಿ ಅಪ್ಪ? ಎಲ್ಲಾ ದೇನೇದವ್ರಿಗೆ ಕೊಟ್ಟು ಬಿಟ್ಟೇನ್ರಿ ರೊಕ್ಕ ರೀ. ಈಗ ಎಲ್ಲಿ ಕೊಡ್ಲಿ ಹೇಳ್ರಿ ನೋಡ್ನು.
ಏಯ್, ನಿಮ್ಮಂತವ್ರು ಎಷ್ಟು ಮಂದಿ ಆಳುಗಳು ದುಡಿಸ್ಕೊಂಡಿಲ್ಲ. ಆ ಮೊದಲ ರೊಕ್ಕ ಕೊಡೋದು ಆಗ್ಲಿಕ್ಕಂದ್ರ ಕರೆಂಟ್ ಬರೋ ಟೈಮ್ ಆಗೈತಿ, ನೀರ್ ಹಾಸಕ್ ನಡಿ ನಡೆ.
ಆಯ್ತ್ರಿಪ್ಪ.
ಎಷ್ಟು ಮಂದಿ ನೋಡಿಲ್ಲ. ಆ ಕೆಂಚವನ ಮಾತು ಕೇಳಿಕಿಸಿಂದ ನೀ ನನ್ನ ಕೈಯಾಗಿಂದ ಪಾರಾಗಬೇಕಂತ ತಿಳ್ಕೊಂಡಿರ್ಬೋದು. <laughs> ಹೆಂಗೈತಿ ಗೌಡ್ರ ಕಾರಸ್ತಾನ. ಸುಮ್ಮನಿನ ಗಂಡಗ್ ಹೆಂಗೂ ಗೊತ್ತಾಗೈತಿ, ಅವನ ಕಣ್ಣ ಮಣ್ಣುಗದ ನನ್ನೊಂದಿಗಿದ್ದಂದ್ರ ಸಾಯಿತನ ಕೆಂಚವನಿಗೈತೆ ಈ ಮನ್ಯಾಗ ನೀನು ಇರ್ತಿ. ಇದಕ್ಕೆಲ್ಲರ ನಿನ್ನ ಗಂಡ ಇರೋದಾದಂದ್ರ ಆಳಗಳು ಹಚ್ಚಿ ಅವನ ಮರ್ಡರ್ ಮಾಡಿಸಿ ಬಿಡ್ತನ್ನ.
ಬ್ಯಾಡ್ರಿಪ್ಪ,
ಗಂಡ ಬೇಕು ನಾ ಬೇಕು?
ನನಗ ನನ್ ಗಂಡ ಬೇಕ್ರಿಪ್ಪ.
ನಿನಗ ನಿನ್ನ ಗಂಡ ಬೇಕು, ನನಗ ನೀ ಬೇಕು. ನೀ ನನ್ನವಳ ಅಕ್ಕ ನಂದೆ ನಿನ್ನ ಗಂಡನ ಬದುಕಿಸ್ತಾನ, ಇರ್ಲಿಕ್ಕೆ ಕೊಂದ ಬಿಡ್ತಾನ. ನಾಳೆ ಬರ್ತಾನ, ಎರಡರ ತೀರ್ನಾಮ್ ನೀ ಕೆಂಚವನಿಗತೆ ಸಾಯಿತನ ಈ ಮನ್ಯಾಗ ಆಳಾಗಿ ದುಡಿತನಂದೆ ಅಂದ್ರ ಬಿಡತನಿರ್ಲಿಕ್ಕೆ ಗಂಡ ಹೆಂಡತಿನಲ್ಲ, ನಿನ್ನ ಗಂಡನ ಕೊಂದು ನಿನ್ನ ಸೂಳಿ ಮಾಡಿ ಇಟ್ಟುಗೋತನ. ತೀರ್ನಾಮ್ ನಿನಗ ಬಿಟ್ಟಿದ್ದ.
ಯವ್ವ, ಸಾವ್ಕಾರ ಏನ್ ಬೆರಿಕದಾನ. ಹಾ, ನಾ ಬಂಗಾರ ತುಡುಗ್ ಮಾಡಿಲ್ಲ ಬಿಟ್ಟಿಲ್ಲ, ಬಂಗಾರ ಆಸೆಕ್ಕಾಗಿ ನೀನ್ ಹೆಂಡ್ತಿ ಮನಗಾಕ ಕರ್ದಿಳತ್ ನನ್ ಗಂಡನ ಮುಂದೆ ಹೇಳ್ತಾನ. ಅವತ್ತ ಚಿಗೋನ್ ಮಾತು ಕೇಳಿ ನನ್ ಗಂಡನ ಕರ್ಕೊಂಡು ತುಡುಗಿಲೆ ಹೋಗುನು ಬಾ ಅಂದ್ರ ಅದ್ರ ಶೆಟ್ಟಿ ಬ್ಯಾನಿ ಬರ್ಲಿ, ಅದ್ ನನ್ ಬೆನ್ ಹತ್ಲಿಲ್ಲ. ಏ ಯಾರು ಹೇಳ್ಯಾರ ನಿನಗಂದು. ಈಗ ನನ್ ಗಂಡ ಸಾವ್ಕಾರ್ಗ ನಾ ಹ್ಞೂ ಅನ್ಲಿಕ್ಕ ನನ್ ಗಂಡನ ಕೊಲ್ತಾನತ್ತ. ಹೆಂಗ್ ಮಾಡ್ಲಿ ಅವ್ವ, ನನಗ ಚಿಂತೆ ಐತೈತಿ. ಅವತ್ ನನ್ ಮಾತು ಕೇಳಿದ್ರ ನನ್ನ ಗಂಡ ಹೆಂಡತಿ ಇಬ್ರು ಎಲ್ಲಾರು ಹೋಗಿ ಬದುಕ್ಬೇಕ.
ಏ ತಂಗಿ, ಯಾಕ?
ಅವ್ವ ಅವ್ವ ಯವ್ವ ಚಿಗವ್ವ,
ಏನ್
ಸಾವ್ಕಾರ ಬಂಗಾರ ತುಡುಗ್ ಹೊರ್ಸಿದ್ ನನ್ ಮ್ಯಾಲ.
ಬಂಗಾರ ತುಡು ಹೊರ್ಸ್ಯಾನ ಸಾವ್ಕಾರ? ಬಾಳ ನೀಚದಾನ ಯವ್ವ ಅವ, ಊರಾಗ ಮಿಕ್ಕಿ ನಿತ್ತಾನ. ಎದಕ್ ಇಲ್ಲಿ ಹೆಣ್ಣಾಳ್ ಓಡಾಡಿ ಹೊಂಟ ದಗದ ಬಿಟ್ಟು ಬಿಟ್ಟ ನಿನ್ ಗಂಡ ನಿನ್ ಗಂಡನ್ ತಗೊಂಡ್ ಹೋಗು, ನಿನ್ ಸುಡ್ಲಿ ಅಂತ ಹೇಳಿನ. ಈಗ ಪಾಡಾತಿಲ್ಲ, ಚಲೋ ಆತಿಲ್ಲ ಈಗ.
ಯವ್ವ ಚಿಗವ್ವ, ಸಾವ್ಕಾರ ತಾನ್ಲ, ನಾ ಸಾವ್ಕಾರ್ಗ ಹ್ಞೂ ಅನ್ಲಿಕ್ಕ ನನ್ ಗಂಡನ ಕೊಂದ್ ಬಿಡ್ತಾನತ್ತ.
ನಿನ್ ಗಂಡನ್ ಕೊಲ್ತನಂದ, ಕೊಲ್ತನಂದ್ರ ಕೊಂದ ಬಿಡ್ತಾನ ಯವ್ವ.
ಗೋವಾ, ಆ ಕೆಂಚವ್ ಹೆಂಗ್ ಸೂಳ್ಯಾಗಿ ಮನ್ಯಾಗ ದಗ್ದ ಮಾಡ್ಕೋತದಾಳ, ನಿನ್ ಗಂಡನ್ ಕೊಲ್ತನು, ನೀನು ಈ ಮನ್ಯಾಗ ಸೂಳ್ಯಾಗಿ ದಗ್ದ ಮಾಡ್ಕೋತೀರ ಅಂತೇಳಿ ಅಂಜಿಕೆ ಹಾಕ್ಯಾನ ಯವ್ವ ಸಾವ್ಕಾರ. ನನಗನಕ ಅಂಜಿಕೆ ಬರಾತೈತಿ ಚಿಗವ್ವ. ಹೆಂಗ್ ಮಾಡ್ಲಿ ಯವ್ವ, ನೀನ ಒಂದು ದಾರಿ ತೋರ್ಸ್ಯವ್ವ, ನನ್ ತಾಯಿ ಇದ್ದಂಗ ನೀ.
ನನಗ ಸುಳಿ ಅಂದ, ನನಗ ಬಂದ ಪರ್ಸಂಗ ನಿನಗ ಬರಬಾರ್ದ, ನಿನಗ ಬಂದ ಪರ್ಸಂಗ ಇನ್ಯಾ ಹೆಣ್ಣು ಮಕ್ಳಿಗೆ ಬರಬಾರ್ದ.
ಚಿಗವ್ವ, ನನಗೇನು ತಿಳಿಲ್ದಂಗ ಆಗೈತಿ ಅವ್ವ, ಮುಗುಲ್ ಕಡ್ಕೊಂಡ ತಲಿ ಮೇಲೆ ಬಿದ್ದಂಗ ಆಗೈತಿ ನನಗ. ಏನ್ ಮಾಡ್ಲಿ ಏನ್ ಬಿಡ್ಲಿ, ಏನು ದಿಕ್ಕ ಸಮಸ್ವಾದ್ ನನಗ.
ಸುಮ್ ಒಳಗ್ ಹೋಗ, ಒಂದ್ ಗಲಾಸ್ ಹಾಲ್ ತೊಗೊಂಬರು. ಸೂಳಿ ಮಲ್ಲಪ್ಪ ಗೌಡನ ಸೂಳಿ.
ಹೆಂಗೋ ಇವತ್ತು ದುರ್ಗ್ಯನ ತಲೆಯಾಗ ಸಂಶಯದ ಬೀಜ ಬಿಟ್ಟು ಬಿಟ್ಟನಿ. ಆದ್ರೂ ಹೆಣ್ಣ ಸೋಮಣ್ಯದ ಕೆಲ್ಲಕ್ಕಿ ನನ್ ನೋಡಿದ್ರ ಕೆಂಗೆಟ್ಟ ಸರ್ಪನಂಗ ದುರ್ಗುಟ್ಟಿ ನೋಡ್ತಾಳ. ಇವತ್ತು ದುರ್ಗ್ಯಾನ ಕೊಂದೆನೆಂದ್ರ ಆಕಿ ತಾನ ನನ್ನ ಹತ್ತಕ್ಕೆ ಸೂಳಿಯಾಗಿ ಬೀಳ್ತಾಳ. ನಾಳೆ ದುರ್ಗ್ಯಾ, ಏ ದುರ್ಗ್ಯಾ ಬಾರ ಇಲ್ಲಿ.
ಹೇಳ್ರಿಯಪ್ಪ.
ಅಲ್ಲೋ, ನಾಳೆ ಎತ್ತುಗಳು ಬರ್ತಾವ, ಕಾಳು ಹಾಕಾಕಿ ಕಸ ತೆಗೆ ದಂಡಿಗೆ ಉಗಿ ಅಂತ ಹೇಳಿನಿಲ್ಲೋ?
ಆಯ್ತು ತಗೋರಿಯಪ್ಪ, ಈಗ ಹೋಗಿತ್ತೇನ್ರಲ್ಲ.
ಉಗಿ, ಬರೀ ಮಾತ ಹೇಳೋದಾತ ಗಂಡ ಹೆಂಡತಿದ.
ಹಾಂ ಹ್ಞೂ.
ಆ ಕಡೆ ತಗೋ.
ಯಾಕ್ರಿಯಪ್ಪ?
ಲೋಕಲ್ ಇವತ್ತು ಕೊಲೆ ಮಾಡ್ಬೇಕಾಗಿ.
ನೋಡ್ರಿ ಬಿಡ್ರಿ ಬಿಡ್ರಿ ಬಿಡ್ರಿ.
ಏಯ್.
ಬಿಡ್ರಿ.
ರೀ ಎಲ್ಲದಾರಿ? ಅವ್ವ ಎಲ್ಲಿದಾರೋ ಎಲ್ಲಿಲ್ಲೋ ಒಟ್ಟ ಎಲ್ಲಿ ಕಾಣವಾರ ರೇ. ಅವ್ವ ಇಲ್ಯಾಕ್ ಮಣ್ಕೊಂಡಾರ ಅವ್ವ ಇವ್ರ? ದಗದ ಮಾಡ್ತತ್ ಬಂದ್ ಹೆಂಗ್ ಮಣ್ಕೊಂಡ್ ಬಿಟ್ಟ ನೋಡ. ರೀ ರೀ ಹೇಳ್ರಿ ಹೇಳ್ರಿ, ಇಲ್ಯಾಕ್ ಮಲಗ್ಯಾರಿ?
ಹ ಸಾವ್ಕಾರ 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 ಬಂದು ನಾನು ಕುತ್ತಿಗೆ ಟಾಯಲ್ ಹಾಕಿ ಹಚ್ಚ ಬಿಗಿದ್ ನನ್ನ ಉಸುಲು ಕಟ್ ಆಗಿತ್ತ. ನನಗೇನು ಅರುವ ಇಲ್ಲ.
ಹಾ,
ಎಲ್ಲಿ ಹೋದ ಸಾವ್ಕಾರ? ಈಗ ನಿನ್ ಭೇಟಿ ಅದಾನ ಎಲ್ಲಿ ಸಾವ್ಕಾರ? ಹಾ
ಸಾವ್ಕಾರ ಕುತ್ತಿಗೆ ಟಾಯ್ಲ್ ಹಾಕಿ ಜಗ್ಗತ್ತಿದ್ದ,
ಹ್ಞೂ, ಪೂರ ನಂದು ಉಸುಲ ಕಟ್ಟಾಗಿತ್ತು.
ನಿಮ್ಮನ್ನ ಸಾಯಿ ಹೊಡಿಬೇಕಂತ ಮಾಡ್ಯಾರ ಅವ್ರ. ಆವತ್ತ ಬಡ್ಕೊನಿ, ಈ ಸಾವ್ಕಾರ ಚಲೋ ಇಲ್ಲ ಸುಮಾರ್ದಾನತ್ತ ಹೇಳಲ್ತ ಹೋಗು ನಡಿ ಅಂದ್ರ ನನ್ನ ಮಾತು ಕೇಳಿ ಕೇಳ್ತಿ.
ನೋಡಿಲಿ, ನೀ ಹೇಳಿದ ಮಾತು ಕರೇನ ಐತಿ. ಮೊದಲು ಈ ಊರ್ ಬಿಟ್ಟು ಹೋಗುನ್ ನಡಿ ನಾವು.
ಬರ್ರಿ ಹೋಗುನು
ನಡಿ, ಹಂಗಾದ್ರೆ ಹೋಗುನು.
ಬರ್ರಿ.
ಹ್ಮ್.
ಸೂಳಿ ಮಲ್ಲಪ್ಪ ಗೌಡನ ಸೂಳಿ ಕೆಂಚವ್ವ.
ಕೆಂಚವ್ವ, ಕೆಂಚವ್ವ, ಒಂದ್ ಗ್ಲಾಸ್ ನೀರ್ ತಗೊಂಬರಗುವ.
ಯಾಕ್ರಿ ಸರ್ ನೀರ್ ಯಾಕ್ರಿ ಸಾವ್ಕಾರ? ಹಾಲದ ತೋರ್ಲೆ ಒಂದ್ ಗ್ಲಾಸ್ ಕುಡ್ರಿ.
ಹಾಲ
ಹ್ಞೂನ್ರಿ
ನೀ ತಿಳ್ಕೊಂಡಂಗ ಆ ದುರ್ಗ್ಯಾನ ಹೆಂಡತಿ ತಿಳ್ಕೊಂಡಿಲ್ಲ ಅಂದ್ರ ಆಕೆ ಬದುಕ ಬಂಗಾರ ಹಾಕಿತ್ತ. ಹುಚ್ಚ ಹೆಂಗ್ಸಿಗ ಬದುಕು ರೀತಿ ಗೊತ್ತಿಲ್ಲ. ಈಗ ಮನ್ಷಿಗೆ ನೆಮ್ಮದಿ ಆತ್ ನೋಡ.
ಗೌಡ್ರ, ಇದೊಂದ್ ಗ್ಲಾಸ್ ಹಾಲು ಕುಡಿದ್ರ ನೆಮ್ಮದಿದಿಂದ ಮನ್ಕೋತೀರಿ ನೋಡ್ರಿ.
ಕೆಂಚವ್ವ, ಮುದುಕಿ ಆದ್ರೂ ನಿಂದ ಯವ್ವನ್ ಹೋಗಿಲ್ಲ ಮತ್ತ. ಅದಕ್ಕತ್ತ ನೀನ್ ಇಲ್ಲಿ ತನ ಇಟ್ಕೊಂಡಿನಿ. ಆ ಕೆಂಚವ್ವ,
ಯಾಕ್ರಿ ಗೌಡ್ರ?
ಯಾಕೋ ಒಂಥರ ನಾ ಹೊಟ್ಟೆಯಾಗ ತ್ರಾಸ ಆಗಕತ್ತಿದ.
ಗೌಡ್ರ ಒಂದ್ ಚಾಪಿ ತರ್ತೇನ್ರಿ, ಇಲ್ಲಿ ಗಾಳಿಗ್ ಮನ್ಕೋರಿ. ಆರಾಮ್ ಆರಾಮ್ ನಿದ್ದೆ ಆಕೈತ್ರಿ, ತರ್ತನ್ ಗಪ್ರಿ ಗೌಡ್ರ.
ಬರೋಗು.
ಗೌಡ್ರ ಬರ್ರಿ, ಮನ್ಕೋ ಬರ್ರಿ.
ಕೆಂಚವ್ವ, ಕೆಂಚವ್ವ, ನನ್ ತಲೆಯಾಗ ಎತ್ತರ ತಿರ್ಗಾಕೈತಿ.
ಗೌಡ, ಸಂಕಟ ಆಕತಿ. ನನ್ನಂತ ಹೆಣ್ಣು ಮಕ್ಕಳು ಎಷ್ಟ್ ಮರಿಗ್ಯಾರ ನೋಡ, ಅದಕ್ಕ ಡಬಲ್ ಮರಿಗೆ ಸಾಯ್ಬೇಕ್ ನೀ.
ಏ ಏ ಕೆಂಚಿ, ಏನ್ ಹೇಳಾಕತ್ತೀನಿ? ಆ
ಏ ಗೌಡ್ಯ, ನಿನ್ನ ಕುಡಿ ಹಾಡ್ನ್ಯಾಗ ವಿಷ ಹಾಕೇನೆ, ಇನ್ ಈ ಭೂಮಿ ತಲಿ ಮೇಲೆ ನೀ ಬದುಕಬಾರ್ದ.
ಏ, ನನಗ ಮೋಸ ಮಾಡಿದಿಲ್ಲ ಸೂಳಿ, ನೀ ಬದುಕಬಾರ್ದು, ನೀ ಬದುಕಬಾರ್ದು.
ಏ ಗೌಡ್ಯ, ಬರ್ಬೇಡ. ನನ್ನ ಮುಂದೆ ಇಟ್ಟುಕೊಂಡ್ ಹೆಣ್ಮಕ್ಳ ಜೀವನ ಎಷ್ಟ್ ಹಾಳು ಮಾಡಿದ್ ನೋಡ, ಆ ಶೇಡ್ ತೀರ್ತ್ ನೋಡ ಗೌಡ್ಯ. ಈಗ ಗೌಡ್ರ ಗೌಡ್ರ ಗೌಡ್ರು ಶಟದ ಬಿದ್ರ. ಬರ್ರಿಯಪ್ಪ ಬರ್ರಿ, ಹಾವು ಕಡ್ದೈತ್ ನಮ್ ಗೌಡ್ರಿಗೆ, ಬರ್ರಿಪ್ಪ ಬರ್ರಿ.